ರವಿ ಗಾಣಿಗ ಅವರು ಶಾಸಕರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ.
ನಿಜ ಹೇಳ್ತೀನಿ, ತುಂಬಾ ತುಂಬಾ.
ನಮಸ್ಕಾರ ಸರ್.
ಮೇಡಮ್ ನಮಸ್ಕಾರ. ಗಾಣಿಗ ಅನ್ಬೇಡಿ ಮೇಡಮ್, ಗಣಿಗ ಊರ ಹೆಸರು.
Sorry sir, sorry sir, sorry.
Okay, ಇರ್ಲಿ
So Ravi Ganiga ಅವರು, ಸೊ ರವಿ ಗಣಿಗ ಅವರು ನಮ್ಮೊಂದಿಗೆ ಇದ್ದಾರೆ ಸರ್. ರವಿ ಸರ್ ಇದ್ದಾರೆ ಸರ್.
ಮೇಡಮ್, ಹೇಳಿ ಹೇಳಿ ಮೇಡಮ್.
ಏನ್ ಸರ್ ನಿಮ್ ರಮ್ಯಾ ಮೇಡಮು ನಿಮ್ಮ ಪಕ್ಷದವರು,
ಹ್ಮ್
ಹಾ ಏನ್ ಸರ್ ನಿಮ್ಮದೇ ಒಂದು ನಿಮ್ಮದೇ ಕಾವೇರಿ ಕಣಿವೆ ತೀರದಲ್ಲಿ ಸಂಸದೆಯಾದಂಥ ರಮ್ಯಾ ಮೇಡಮ್ ಕಾಶ್ಮೀರಕ್ಕೆ ಬನ್ನಿ ಏನೂ ಆಗಲ್ಲ, ಇಲ್ಲಿ ತುಂಬಾ ಸೇಫ್ ಆಗಿದೆ ಅಂತ ಹೇಳ್ದವರು ಕನ್ನಡ ತಮಿಳ್ನಾಡಿಂದ ಹುಟ್ಟಿದೆ, ತಮಿಳಿಂದ ಹುಟ್ಟಿದೆ ಅಂತ ಅದೆಂಥದ್ದು ಭಾಷೆ ವಂಶವೃಕ್ಷ ಆಗ್ತಾರೆ ಅಂದ್ರೆ ಇವ್ರಿಗೆ ಏನ್ ಕಮಿಟ್ಮೆಂಟ್ ಇದೆ ಕನ್ನಡದ ಬಗ್ಗೆ ಸರ್?
ಏ ಹ್ಮ್ ಅವ್ರಿಗೆ ವಿಚಾರಗಳು
ಅದ್ಯಾವುದೋ Kamal Haasan ಬಗ್ಗೆ ಮಾತಾಡ್ತೀರಾ ನೀವು, ನಿಮ್ದೇ ಪಕ್ಷದವ್ರ ಬಗ್ಗೆ ಮಾತಾಡಿ ಈಗ.
ಅವ್ರಿಗೆ ವಿಚಾರಗಳು ಗೊತ್ತಿಲ್ಲ.
ಹ್ಮ್
ಮೂಲ ದ್ರಾವಿಡ ಅನ್ನೋದು ದಕ್ಷಿಣ, ಉತ್ತರ, ಪೂರ್ವ, ಪಶ್ಚಿಮ.
ಹ್ಮ್ ಹ್ಮ್
ದಕ್ಷಿಣ ದ್ರಾವಿಡ ಬಂದು ತಮಿಳು ಭಾಷೆ, ಪೂರ್ವ ದ್ರಾವಿಡ ಬಂದು ಕನ್ನಡ ಭಾಷೆ.
ಹೌದು. ಹ್ಮ್
ತಮಿಳಿಗಿಂತ ಮೊದಲು ಕನ್ನಡ ಹುಟ್ಟಿತ್ತು, ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಗೊತ್ತಿಲ್ದಿರೋರು ಈ ರೀತಿ ಮಾತಾಡ್ತಾರೆ. ಆಮೇಲೆ ಕೆಲವ್ರಿಗೆ ಬೆಣ್ಣೆ ಹಚ್ಚೋ ಕೆಲಸ, pan India pan India pan India ಅಲ್ಲಲ್ಲ, ಪ್ಯಾನ್ ಇಂಡಿಯಾ ಆಕ್ಟರ್ಗಳು ಅನ್ಸ್ಕೊಂಡ್ಬಿಟ್ಟಿರ್ತಾರಲ್ಲ, ಅವ್ರಿಗೆ ಬೆಣ್ಣೆ ಹಚ್ಚೋ ಕೆಲಸ.
ಹ್ಮ್ ಅರೆಬೆಂದ ಮೆಡಿ ಮಡಿಕೆ ಹಂಗಂತಾರಲ್ಲ sir, ಅರೆಬೆಂದ ಮಡಿಕೆ ಅಂತ.
ಕಾವೇರಿ ಹೋರಾಟಕ್ಕೆ ಬನ್ನಿ ಅಂದ್ರೆ ತಮಿಳ್ನಾಡಲ್ಲಿ ನಮ್ಮ ಪಿಕ್ಚರ್ ಏನಾರ ನೋಡದೆ ಹೋದವರು ಅನ್ನೋ ಭಯ.
ಹ್ಮ್ ಹೌದೌದು.
ಈಗ Kamal Haasan ಪರ ವಿರುದ್ಧ ಮಾತಾಡ್ ಮಾತಾಡ್ಬಿಟ್ರೆ ಎಲ್ಲಿ ನಿಮ್ ತಾಯಿ ಬೈದ್ರು ಪರವಾಗಿಲ್ಲ, ಪಕ್ಕದ ಮನೆಯವ್ರು ಚೆನ್ನಾಗವ್ರೆ ಅಂತ ಹೇಳ್ಕೊಂಡು ಓಡಾಡೋದು.
ಹ್ಮ್ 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 ಹ್ಮ್
ಇದು ಎಂತ ಅನ್ಯಾಯ ರೀ. ಅನ್ನ ಕೊಟ್ಟಿದೆ, ಭೂಮಿ ಕೊಟ್ಟಿದೆ. ಶಿವಣ್ಣ ಓದಿದ್ದು ಬೆಳೆದಿದ್ದು ತಮಿಳ್ನಾಡಲ್ಲಿ, ಅದಕ್ಕೇನಾದ್ರೂ ಆ ವಾತಾವರಣಕ್ಕೋಸ್ಕರ ಆ ತರ ಮಾತಾಡ್ತಾ ಇರ್ಬೋದು.
ಹ್ಮ್ No no I will not endorse it. ಯಾಕೆಂದರೆ ಅವರು ಇಲ್ಲಿಯವರೆಗೆ ಅವರ ಬದ್ಧತೆಯ ಬಗ್ಗೆ ಯಾವತ್ತೂ ಕೂಡ ಲವಲೇಶದಷ್ಟು ಕೂಡ ಕಲ್ಮಶ ಇರಲಿಲ್ಲ. ಬಟ್ ಇವತ್ತು ಅವರು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು ಈ ಒಂದು ವಿಚಾರಕ್ಕೆ ಕನ್ನಡದ ಪರವಾದಂಥ ಅವರ ಇದನ್ನ ನಾವು ಪ್ರಶ್ನೆ.
ಗುಂಡೊಡಿಬೇಕಾದ್ರೆ ವಿರೋಧಿ ಮೇಡಮ್ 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 ಮನೇಲಿ ಮನೇಲಿ ಕೂತಾಗ ಮನೇಲಿ ಕೂತಾಗ ಬದ್ಧತೆ ತೋರೋದಕ್ಕೂ ಗುಂಡುಡಿಯೋ ಟೈಮಲ್ಲಿ ಬದ್ಧತೆ ತೋರೋದಕ್ಕೂ ಡಿಫ್ರೆನ್ಸ್ ಇದೆ. ಗುಂಡೊಡಿಬೇಕಾದ್ರೆ ಗುಂಡೊಡಿಬೇಕು, ಬದ್ಧತೆ ತೋರ್ಬೇಕಾದ್ರೆ ಬದ್ಧತೆ ತೋರ್ಬೇಕು.
ಕರೆಕ್ಟ್ ಕರೆಕ್ಟ್.
ಇದು ಇದು ಕರೆಕ್ಟಾಗಿ ಮಾತಾಡಿದ್ರು ಎಮ್ ಎಲ್ ಎ ಸಾಹೇಬ್ರು.
ಇದು ಬದ್ಧತೆ. ನಿಮ್ಮ ತಾಯಿಗೆ ನಿಮ್ಮ ಮುಂದೆ ಅವಮಾನ ಮಾಡಿದಾಗ ನೀವು ಮಾತನಾಡೋದು ಬದ್ಧತೆ.
ಹೌದು, ನಿಜ.
ಹ್ಮ್ ಹೋಗ್ಲಿ, ಆ ಕ್ಷಣಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಆಮೇಲಾದ್ರೂ ಮಾತಾಡ್ಬೋದಾಗಿತ್ತು.
This is not commitment. ಅರೇ ನಾನು ತಪ್ಕೊಂಡ್ಬಿಟ್ಟೆ, ವಾಸನೆಗೆ ಮೂರ್ ದಿನ ಸ್ನಾನ ಮಾಡಿಲ್ಲ, ಪರಿಮಳ ಹೋಗುತ್ತೆ ಅಂದ್ರೆ.
ಇಲ್ಲ, ಅದು ಇಲ್ಲ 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 ಅದು ಅದು ಸರ್ Kamal Haasan ಮಾತಾಡೋಕ್ಕಿಂತ ಮುಂಚೆ ಮಾತಾಡಿದ್ದಂಥದ್ದು.
ಹೇಳಿಕೆನೇ ಅಲ್ಲ ಅದು. ಅಲ್ಲ,
ಅದು Kamal
ಹಾ
ಅದು ಸರಿ ಇಲ್ಲ, ಮಾತೇ ಸರಿ ಇಲ್ಲ, ಅದು
Haasan ಅವ್ರು ಮಾತಾಡೋಕ್ಕಿಂತ ಮುಂಚೆ ಮಾತಾಡಿದ್ದು.
ಆಯ್ತು ರೀ, ಆಯ್ತು ಮೇಡಮ್.
ಆ ಮಾತೇ ಸರಿ ಇಲ್ಲ.
ನಿಮ್ಮ ಬದ್ಧತೆ ಯಾವಾಗ ತೋರ್ಬೇಕಾಗುತ್ತೆ ಅಂದ್ರೆ ನಿಮ್ಮ ವಿರೋಧಿ,
ಈಗ ತೋರ್ಬೇಕಾಗಿತ್ತು, ರೈಟ್ ಟೈಮ್.
ಎಸ್, ಕನ್ನಡ ನೆಲ ಜಲದಲ್ಲಿ ನೋ ಕಮಿಟ್ಮೆಂಟ್, ಓನ್ಲಿ ಪ್ರಾಮಿಸ್. ನೀವು ತೋರ್ಬೇಕು.
ಹ್ಮ್ ಹ್ಮ್
ನಾನು ಕನ್ನಡಕ್ಕಾಗಿ ಸಾಯ್ತೀನಿ, ಬದುಕ್ತೀನಿ ಅಂದ್ರೆ ಯಾರು ಕೇಳಲ್ಲ. ಈಗ ನಿಮ್ಮ ಭಾಷೆಗೆ ಅವಮಾನ ಆಗಿದೆ, ನಿನ್ನ ತಾಯಿಗೆ ಅವಮಾನ ಆಗಿದೆ.
ಹ್ಮ್ ಹ್ಮ್
ನೀವು ರಾಜ್ಕುಮಾರ್ ಅವರ ಮಗ, ರಾಜ್ಕುಮಾರ್ ಅವರು ಕನ್ನಡವನ್ನ ವಿಶ್ವದ ಎತ್ತರಕ್ಕೆ ತೆಗೆದುಕೊಂಡೋದವರು. ತೋರಿಸಿ.
ಕರೆಕ್ಟ್ ಅಲ್ವಾ ಮೇಡಮ್?
ಕರೆಕ್ಟ್. ಈಗ ಈಗ ಸರ್, ಈಗ ಇದು ನಮ್ಮ ಮೇಡಮ್ ಅವರು ಒಂದು ಒಮ್ ಒಂದು ಇದು ಹಾಕಿ ಭಾಷಾ ಇದು ಹಾಕಿದಾರಲ್ಲ ಸರ್, ಹಾಂ ಏನು ಹೇಳಿ, ಹಾಂ ಲಿಂಗ್ವಿಸ್ಟಿಕ್ ಆ್ಯನ್ಸೆಸ್ಟ್ರಿ ಆ್ಯಂಡ್ ಅದೇನೋ ಹಾಕಿದಾರಲ್ಲ ಸರ್, ವಂಶವೃಕ್ಷ, ಭಾಷೆಗಳ ವಂಶವೃಕ್ಷ.
ಹ್ಮ್ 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 ಏನ್ ಮೇಡಮ್? Hmm is not a linguistic. Kamal Haasan not a linguistic.
ಹಾಂ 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 ಸೊ ಸೊ ಅದರಲ್ಲಿ ತಮಿಳು ತಮಿಳು ಮಲಯಾಳಮು ಫಸ್ಟು, ಅದರಿಂದ ಕವಲೊಡೆಯೋದಂತೆ.
ಅದು ಅರ್ಥ ಆಗ್ಲಿ ಅವ್ರಿಗೆ, ಹಾಕಿರೋರ್ಗೆ ಅರ್ಥ ಆಗ್ಲಿ. ನಮಗೂ ಇಂಗ್ಲಿಷ್ ಬರುತ್ತೆ. ಹ್ಮ್
ಯಾವುದು? ಕೊಡಗು, ಕೋಟ, ತೋಡ, ಅದರಿಂದ ಕವಲೊಡೆಯೋದು.
ಹಾಕಿರೋದು ಯಾರು ಮೇಡಮ್?
ಇವ್ರು ರಮ್ಯಾ ಮೇಡಮ್ ಅವರು ಸರ್, ನೀವೊಳ್ಳೆ.
ತಮಿಳ್ನಾಡು ಕಳಿಸ್ಬಿಡಿ.
ಅದರಲ್ಲಿ ನಾಲ್ಕನೇ ಕವಲು ಕನ್ನಡ, ತಮಿಳು ಮಲಯಾಳಂನ ನಾಲ್ಕನೇ ಕವಲು ಕನ್ನಡ.
ಅವ್ರ ಅವ್ರ ಗೊತ್ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾವು ಪಾಠ ಮಾಡೋಣ.
ಹಾಂ
ಮೂಲ ದ್ರಾವಿಡದಲ್ಲಿ ನಾಲ್ಕು: ಉತ್ತರ ದ್ರಾವಿಡ, ದಕ್ಷಿಣ ದ್ರಾವಿಡ, ಪೂರ್ವ ದ್ರಾವಿಡ, ಪಶ್ಚಿಮ ದ್ರಾವಿಡ, ಮತ್ತೆ ಮೂಲ ದ್ರಾವಿಡ, ಮಧ್ಯ ದ್ರಾವಿಡ.
ಹ್ಞೂ ಮಧ್ಯ ಹ್ಞೂ ಹ್ಞೂ
ಈ ಮಧ್ಯ ದ್ರಾವಿಡದಲ್ಲಿ ಕರ್ನಾಟಕ ಬರುತ್ತೆ, ದಕ್ಷಿಣ ದ್ರಾವಿಡದಲ್ಲಿ ಆ ತಮಿಳ್ ಬರುತ್ತೆ.
ಹ್ಞೂ ಹ್ಞೂ
ತಮಿಳಿಗಿಂತ ಮುಂಚೆ ಕನ್ನಡ ಹುಟ್ಟಿದೆ.
ಓಕೆ
ತಮಿಳುನಾಡಿನ ಎಷ್ಟು ವಿದ್ವಾಂಸರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ತಾಯಿ? ಕನ್ನಡಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀವಿ, ಆರು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕನ್ನಡದ ಸಂಸ್ಕೃತಿ ಇದೆಯಲ್ಲ, ಅದು ವಿಶ್ವಕ್ಕೆ ಕೊಡುವಂತ ಸುವಾಸನೆ.
ಹಾಂ ಸರ್, ಸರಿ ಸರಿ, ಎಂಟು ಬಂದಿದೆ ಸರ್ ಜ್ಞಾನಪೀಠ. ಹಂಗೆ ಇರಿ ರವಿ ಗಣಿಗ ಸರ್.
ಆ.